ನಮಸ್ಕಾರ, Ambika Shetty's kitchen Kannada ಚಾನೆಲ್ಗೆ ತಮಗೆಲ್ಲರಿಗೂ ಪ್ರೀತಿಯ ಸ್ವಾಗತ. ಇವತ್ತು ಎರಡು ಬಗೆಯ ದೋಸೆ ರೆಸಿಪಿಗಳನ್ನ ಮಾಡೋಣ. ಎರಡೂ ಕೂಡ ಮಾಡಲಿಕ್ಕೆ ತುಂಬ ಸುಲಭ, ಆರೋಗ್ಯಕರವಾದದ್ದು. ಮೊದಲನೇದು ಮಿಶ್ರ ಬೇಳೆಗಳಿಂದ ಮಾಡುವ ಅಡೆ ದೋಸೆ. ಒಂದು ಕಪ್ ರಾ ರೈಸ್ ಅಥವಾ ದೋಸೆ ಅಕ್ಕಿನ ನೀರಿನಲ್ಲಿ ಒಂದು ನಾಲ್ಕು ಗಂಟೆ ನೆನೆಸಿಟ್ಕೊಳ್ಬೇಕು. ಹಾಗೆಯೇ ಬೇಳೆಗಳನ್ನೆಲ್ಲ ಪ್ರತ್ಯೇಕವಾಗಿ ಒಂದು ಪಾತ್ರೆಗೆ ಹಾಕಿ ನೆನೆಸಬೇಕು. ತಲಾ ಕಾಲು ಕಪ್ಪಾಗುವಷ್ಟು ದೊಗ್ರಿ ತೊಗರಿಬೇಳೆ, ಉದ್ದಿನಬೇಳೆ, ಕಡಲೆಬೇಳೆ ಮತ್ತು ಹೆಸರುಬೇಳೆ, ನಾಲ್ಕು ಬಗೆಯ ಬೇಳೆಗಳು ತಲಾ ಕಾಲು ಕಪ್ಪಾಗುವಷ್ಟು ಇದೆ. ನೀರು ಹಾಕಿ ಇದನ್ನು ಕೂಡ ನಾಲ್ಕು ಗಂಟೆ ಪ್ರತ್ಯೇಕವಾಗಿ ನೆನೆಸಿಟ್ಕೊಳ್ಬೇಕು. ನಾಲ್ಕು ಗಂಟೆ ನೆಂದ ಮೇಲೆ ಬೇಳೆಗಳನ್ನು ಮತ್ತು ಅಕ್ಕಿಯನ್ನು ಪ್ರತ್ಯೇಕವಾಗಿ ಚೆನ್ನಾಗಿ ತೊಳೆದು ನೀರನ್ನು ಬಸಿದಿಟ್ಕೊಳ್ಬೇಕು. ಮೊದಲು ಬೇಳೆಗಳನ್ನು ರುಬ್ಕೊಳ್ಳೋಣ. ಮಿಕ್ಸಿ ಜಾರಿಗೆ ಹಾಕಿದ್ದೇನೆ, ಗ್ರೈಂಡರ್ನಲ್ಲಿಯೂ ರುಬ್ಬಬಹುದು. ನುಣ್ಣಗೆ ರುಬ್ಲಿಕ್ಕಿದೆ. ಇದಕ್ಕೆ ಎರಡು ಇಂಚು ಗಾತ್ರದ ಹಸಿ ಶುಂಠಿ, ಒಂದು ಹಸಿಮೆಣಸಿನಕಾಯಿ, ಎರಡು ಬ್ಯಾಡಗಿ ಒಣಮೆಣಸಿನಕಾಯಿ, ಅರ್ಧ ಕಪ್ಪಾಗುವಷ್ಟು ಹಸಿ ತೆಂಗಿನ ತುರಿ, ಚಿಟಿಕೆ ಇಂಗಿನ ಪುಡಿ ಹಾಕ್ತಾ ಇದ್ದೇನೆ. ಇಂಗು ಮತ್ತು ಶುಂಠಿ ಹಾಕಬೇಕಾಗ್ತದೆ ಈ ದೋಸೆ ರೆಸಿಪಿಗೆ. ಯಾಕೆ ಅಂದರೆ ಬೇಳೆ ಹಾಕಿರೋದ್ರಿಂದ ಅದನ್ನ ಕಂಪೆನ್ಸೇಟ್ ಮಾಡಲಿಕ್ಕೆ ಇಂಗು ಮತ್ತು ಶುಂಠಿ ಬೇಕಾಗ್ತದೆ. ರುಬ್ಲಿಕ್ಕೆ ಎಷ್ಟು ಬೇಕು ನೀರು ಅಂತ ನೋಡಿಕೊಂಡು ಸ್ವಲ್ಪ ಹಾಕ್ಕೊಂಡು ರುಬ್ಕೊಳ್ಬೇಕು. ಯಾಕೆ ಅಂದರೆ ಹಿಟ್ಟಿನ ಸ್ಥಿರತೆ ತುಂಬ ತೆಳ್ಳಗೆ ಆಗಬಾರ್ದು. ಬೇಳೆ ಹಾಕಿರೋದ್ರಿಂದ ಸ್ವಲ್ಪ ಗಟ್ಟಿ ಸ್ಥಿರತೆಯಲ್ಲೇ ಇದ್ದರೆ ದೋಸೆನ ಆರಾಮಾಗಿ ನಾವು ಕಾವಲಿಂದ ಎಬ್ಸ್ಕೊಳ್ಬಹುದು. ಬೇಳೆಗಳ ಮಿಶ್ರಣ ರುಬ್ಬಿರೋದನ್ನ ಪ್ರತ್ಯೇಕವಾಗಿ ಇಟ್ಟು ಈಗ ಅಕ್ಕಿನ ರುಬ್ಕೊಳ್ಳೋಣ. ನೆನೆಸಿರೋ ಅಕ್ಕಿನ ಮಿಕ್ಸಿ ಜಾರಿಗೆ ಹಾಕಿ ಅದಕ್ಕೆ ರುಬ್ಲಿಕ್ಕೆ ಎಷ್ಟು ಬೇಕೋ ಅಷ್ಟು ನೀರು ಹಾಕಿ ನುಣ್ಣಗೆ ರುಬ್ಕೊಳ್ಬೇಕು. ರುಬ್ಬುವಾಗ ಜಾಸ್ತಿ ನೀರು ಹಾಕೋದು ಬೇಡ. ನಂತರ ಬೇಕಿದ್ರೆ ತುಂಬ ಗಟ್ಟಿಯಾಗಿದೆ ಅಂತ ಅನಿಸಿದ್ರೆ ಮಾತ್ರ ಸ್ವಲ್ಪ ನೀರು ಹಾಕಿ ಹಿಟ್ಟಿನ ಸ್ಥಿರತೆನ ಸರಿ ಮಾಡ್ಕೊಳ್ಬೋದು. ಇಲ್ಲಿ ಒಂದು ಚಮಚ ಉಪ್ಪು, ಸಣ್ಣಗೆ ಹೆಚ್ಚಿರೋ ಕೊತ್ತಂಬರಿ ಸೊಪ್ಪು ಮತ್ತು ಅರ್ಧ ಕಪ್ ಹಾಕಿದ್ದೇನೆ. ಮತ್ತು ಕಾಲು ಕಪ್ ಕಾಲು ಚಮಚ ಆಗುವಷ್ಟು ಸೋಡಾ ಹಾಕಿದ್ದೇನೆ, ಅಡುಗೆ ಸೋಡಾ. ಅಡುಗೆ ಸೋಡಾ ಬಳಸಲಿಕ್ಕೆ ಇಷ್ಟ ಇಲ್ಲದೆ ಇರುವವರು ಸ್ಕಿಪ್ ಕೂಡ ಮಾಡ್ಬೋದು. ಈ ದೋಸೆಗೆ ಹಿಟ್ಟನ್ನು ಹುಳಿಯಾಗಲಿಕ್ಕೆ ಇಡೋದು ಬೇಡ. ನಾನು ಇವತ್ತು ತೋರಿಸ್ತಾ ಇರುವ ಎರಡೂ ದೋಸೆಗೆ ನೀವು ಅಕ್ಕಿನ ನೆನೆಸ್ಲಿಕ್ಕೆ ಮಾತ್ರ ಟೈಮ್ ತಗೊಳ್ತದೆ. ಒಮ್ಮೆ ಅಕ್ಕಿನ ರುಬ್ಬಿ ದೋಸೆ ಹಿಟ್ಟನ್ನು ರೆಡಿ ಮಾಡಿದ ಮೇಲೆ ಹಿಟ್ಟು ಹುಳಿಯಾಗಲಿಕ್ಕೆ ಇಡೋದು ಬೇಡ, ತಕ್ಷಣವೇ ನಾವು ಮಾಡ್ಕೊಳ್ಬೋದು. ಅದೇ ಇದೇ ಬೇಳೆ ದೋಸೆಯಲ್ಲಿ ಉದ್ದಿನ ಬೇಳೆ ನಾವೇನಾದರೂ ಬಳಸಿದ್ದಿದ್ರೆ ಅದನ್ನು ಹಿಟ್ಟನ್ನು ಹುಳಿಯಾಗಲಿಕ್ಕೆ ಇಡಬೇಕಾಗ್ತದೆ. ಯಾಕಂದರೆ ಉದ್ದಿನ ಬೇಳೆನ ನಾವು ರುಬ್ಬಿ ಮಾಡುವಾಗ ಹಿಟ್ಟು ಸ್ವಲ್ಪ ಹುಳಿಯಾಗದೇ ಇದ್ದರೆ ದೋಸೆ ಸ್ವಲ್ಪ ಗಟ್ಟಿಯಾಗಿ ಬರ್ತದೆ. ಈ ಬೇಳೆಗಳ ಮಿಶ್ರಣದಿಂದ ಮಾಡುವ ಅಡೆ ದೋಸೆ ತುಂಬ ಗಟ್ಟಿಯಾಗಿ ಬರೋದಿಲ್ಲ, ಮೃದುವಾಗಿಯೇ ಬರ್ತದೆ. ಮೇಲ್ಗಡೆ ಸ್ವಲ್ಪ ಎಣ್ಣೆ ಅಥವಾ ತುಪ್ಪ ಹಾಕಿ ಚೆನ್ನಾಗಿ ಕಾಯಿಸಿ ತೆಗಿಬೇಕು. ಈ ದೋಸೆನ ಬೇಳೆ ಹಾಕಿ ಮಾಡಿರೋದ್ರಿಂದ ಸ್ವಲ್ಪ ಖಾರವಾದ ಚಟ್ನಿ ಇದ್ದರೆ ತಿನ್ನಲಿಕ್ಕೆ ರುಚಿಯಾಗಿರ್ತದೆ. ತೆಂಗಿನಕಾಯಿ ಚಟ್ನಿ ಆದರೂ ಆಗ್ಬೋದು ಅಥವಾ ಶುಂಠಿ ಚಟ್ನಿನೂ ಕೂಡ ಚೆನ್ನಾಗಿ ಮ್ಯಾಚ್ ಆಗ್ತದೆ ಈ ದೋಸೆಗೆ. ನೀವು ಕೂಡ ಟ್ರೈ ಮಾಡಿ ನೋಡಿ. ಈಗ ಎರಡನೇ ದೋಸೆ ರೆಸಿಪಿ ಯಾವುದು ಅಂತ ನೋಡೋಣ. ಎರಡನೇ ದೋಸೆಗೂ ಕೂಡ ಹಿಟ್ಟು ಹುಳಿ ಆಗೋದು ಬೇಡ, ನೆನೆಸ್ಕೊಂಡ್ರೆ ಸಾಕು, ಅಕ್ಕಿನ ತಕ್ಷಣಕ್ಕೆ ಮಾಡ್ಕೊಳ್ಬೋದು. ಅರ್ಧ ಕಪ್ ಆಗುವಷ್ಟು ಇಲ್ಲಿ ತೆಳು ಅವಲಕ್ಕಿ ಇದೆ, ಅದನ್ನು ನೀರಿನಲ್ಲಿ ನೆನೆಸ್ಲಿಕ್ಕಾಗೋದಿಲ್ಲ, ಹಾಗೆಯೇ ಡೈರೆಕ್ಟಾಗಿ ರಿನ್ಸ್ ಮಾಡ್ಕೊಳ್ಬೋದು. ಎಲ್ಲವನ್ನು ಈಗ ರುಬ್ಲಿಕ್ಕಿದೆ. ರುಬ್ಲಿಕ್ಕೆ ನಮಗೆ ಈ ರಿನ್ಸ್ ಮಾಡಿರೋ ತೆಳು ಅವಲಕ್ಕಿ ಜೊತೆಗೆ ಒಂದೂವರೆ ಕಪ್ ಆಗುವಷ್ಟು ದೋಸೆ ಅಕ್ಕಿ ಅಥವಾ ರಾ ರೈಸ್ ನಾಲ್ಕು ಗಂಟೆ ನೀರಿನಲ್ಲಿ ನೆನೆಸಿರೋದು, ಎರಡರಿಂದ ಮೂರು ದೊಡ್ಡ ಚಮಚ ಆಗುವಷ್ಟು ಬೆಲ್ಲ. ಬೆಲ್ಲ ಸ್ವಲ್ಪ ಜಾಸ್ತಿ ಬೇಕಿದ್ರೆ ಹಾಕ್ಬೋದು, ಆದರೆ ನಾನಿಲ್ಲಿ ಬಾಳೆಹಣ್ಣು ಐದರಿಂದ ಆರು ಬಳಸ್ತಾ ಇದ್ದೇನೆ. ಕಳಿತ ಬಾಳೆಹಣ್ಣು, ನಾನು ಯಾಲಕ್ಕಿ ಬಾಳೆಹಣ್ಣನ್ನು ಬಳಸ್ತಾ ಇದ್ದೇನೆ. ಅದನ್ನು ಕಟ್ ಮಾಡಿ ಹಾಕ್ಕೊಳ್ಬೇಕು ರುಬ್ಬುವಾಗ. ಬಾಳೆಹಣ್ಣು ಹಾಕಿರೋದ್ರಿಂದ ಸಿಹಿ ಪ್ರಮಾಣ ಸಾಕಷ್ಟು ಇರ್ತದೆ, ಹಾಗಾಗಿ ಬೆಲ್ಲ ಸ್ವಲ್ಪ ಕಡಿಮೆ ಹಾಕಿದ್ದೇನೆ. ಇದಕ್ಕೆ ರುಬ್ಲಿಕ್ಕೆ ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೊಂಡು ನುಣ್ಣಗೆ ರುಬ್ಕೊಳ್ಬೇಕು. ಈ ದೋಸೆ ಹಿಟ್ಟು ಕೂಡ ಅಷ್ಟೇ, ತುಂಬ ನೀರು ನೀರಾಗಿ ಮಾಡಿಕೊಂಡ್ರೆ ಕಾವಲಿಯಿಂದ ದೋಸೆನ ತೆಗಿಲಿಕ್ಕೆ ಸ್ವಲ್ಪ ಕಷ್ಟ ಆಗ್ತದೆ. ಬಾಳೆಹಣ್ಣು ಹಾಕಿರೋದ್ರಿಂದ ಮೃದುವಾಗಿ ಬರ್ತದೆ ಈ ದೋಸೆ ಹಿಟ್ಟು. ಆದರೂ ಕೂಡ ನೀವು ಬೇಕಿದ್ರೆ ಒಂದು ಕಾಲು ಚಮಚ ಆಗುವಷ್ಟು ಅಡುಗೆ ಸೋಡಾನ ಹಾಕ್ಕೊಂಡು ಮತ್ತೆಷ್ಟು ಸಾಫ್ಟ್ ದೋಸೆ ಆಗೋ ಥರ ಮಾಡ್ಕೊಳ್ಬೋದು. ಬಾಳೆಹಣ್ಣು ನ ಐದಾರು ಹಾಕುವಾಗ ಅದು ತಾನೇ ತನಾಗೆ ಸಾಫ್ಟಾಗಿ ಬರ್ತದೆ. ಬೆಲ್ಲ ಮಾತ್ರ ತುಂಬ ಬಳಸಿದರೆ ದೋಸೆನ ನಿಮಗೆ ಎಬ್ಸ್ಲಿಕ್ಕೆ ಸ್ವಲ್ಪ ಕಷ್ಟ ಆಗ್ಬೋದು ಕಾವಲಿಯಿಂದ. ಅಲ್ಲದೆ ಬಾಳೆಹಣ್ಣು ಇರೋದ್ರಿಂದ ಬೆಲ್ಲ ಕಡಿಮೆ ಸಾಕಾಗ್ತದೆ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕಬೇಕು. ನಾನು ಒಂದು ಚಮಚ ಆಗುವಷ್ಟು ಉಪ್ಪು ಹಾಕಿದ್ದೇನೆ. ದೋಸೆ ಹಿಟ್ಟಿನ ಸ್ಥಿರತೆನ ಈ ರೀತಿ ಮಾಡ್ಕೊಳ್ಬೇಕು, ತುಂಬ ನೀರು ನೀರಾಗಿ ಮಾಡ್ಕೊಳ್ಬಾರ್ದು. ಇವತ್ತು ತೋರಿಸಿರುವ ಎರಡೂ ದೋಸೆ ರೆಸಿಪಿಗಳಲ್ಲಿ ದೋಸೆ ಹಿಟ್ಟನ್ನು ಹುಳಿಯಾಗಲಿಕ್ಕೆ ಇಡೋದು ಬೇಡ. ಒಮ್ಮೆ ರುಬ್ಬಿದ ಮೇಲೆ ತಕ್ಷಣ ದೋಸೆ ಮಾಡ್ಕೊಳ್ಬೋದು. ಕಾವಲಿನ ಚೆನ್ನಾಗಿ ಬಿಸಿ ಮಾಡಿಕೊಂಡು ಎಣ್ಣೆ ಅಥವಾ ತುಪ್ಪ ಹಾಕ್ಕೊಂಡು ಈ ದೋಸೆ ಹಿಟ್ಟನ್ನು ಹರಡಿ ಮೇಲ್ಗಡೆನೂ ಸ್ವಲ್ಪ ಎಣ್ಣೆ ಅಥವಾ ತುಪ್ಪ ಹಾಕಿ ಎರಡೂ ಕಡೆ ಮಧ್ಯಮ ಉರಿಯಲ್ಲಿ ಚೆನ್ನಾಗಿ ಬೇಯಿಸಿ ತೆಗಿಬೇಕು. ಈ ದೋಸೆಗೂ ಕೂಡ ಅಷ್ಟೇ, ಬಿಸಿ ಬಿಸಿ ದೋಸೆನ ತಿನ್ನುವಾಗ ತುಪ್ಪ ಜೊತೆ ಕೂಡ ತಿನ್ಬೋದು ಹಾಗೆಯೇ, ಅಥವಾ ನೀವು ನಿಮ್ಗಿಷ್ಟವಾದ ಯಾವುದೇ ಖಾರವಾದ ಚಟ್ನಿ ಜೊತೆ ತಿನ್ಬೋದು. ತೆಂಗಿನಕಾಯಿ ಚಟ್ನಿನಾದರೂ ಆಗ್ತದೆ, ಅಥವಾ ಶುಂಠಿ ಚಟ್ನಿನೂ ಕೂಡ ಚೆನ್ನಾಗಿರ್ತದೆ. ಸ್ವಲ್ಪ ದೋಸೆಯ ಫ್ಲೇವರ್ ಅಥವಾ ರುಚಿ ಬೆಗಡಿದ್ದಾಗ, ಅಂದರೆ ಬೇಳೆ ಹಾಕಿ ಮಾಡುವಂಥ ದೋಸೆ ಆಗಿರ್ಬೋದು, ಅಥವಾ ಸ್ವಲ್ಪ ಮಂದವಾದ ರುಚಿ ಇದ್ದಾಗ ಚಟ್ನಿ ಮಾಡುವಾಗ ಒಂದು ಕಾಯಿ ಚಟ್ನಿ ಸ್ವಲ್ಪ ಖಾರವಾಗಿ ಮಾಡಬೇಕು, ಇಲ್ಲ ಶುಂಠಿ ಚಟ್ನಿನ ಮಾಡಬೇಕು. ಶುಂಠಿ ಚಟ್ನಿ ಎಲ್ಲವುದಕ್ಕೂ ಮ್ಯಾಚ್ ಆಗ್ತದೆ, ಬರೀ ದೋಸೆಗೆ ಅಂತಲ್ಲ, ಚಪಾತಿ ಅನ್ನ ಎಲ್ಲವುದಕ್ಕೂ ಮ್ಯಾಚ್ ಆಗುವಂಥದ್ದು ಮಾಡಿ ಇಟ್ಕೊಂಡ್ರೆ ಹೆಲ್ಪ್ ಆಗ್ತದೆ. ಇವತ್ತು ತೋರಿಸಿರುವ ಎರಡು ದೋಸೆ ರೆಸಿಪಿ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೇನೆ. ಇನ್ನೊಂದು ರುಚಿಯಾದ ಅಡುಗೆ ವಿಧಾನದೊಂದಿಗೆ ನಾನು ಮತ್ತೆ ಬರ್ತೇನೆ. ತಮ್ಮೆಲ್ಲರ ದಿನ ಶುಭವಾಗಿರಲಿ. ಧನ್ಯವಾದಗಳು.